So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಫೈನಲ್ ಟಾಸ್ಕ್ ಫೈನಲಿಸ್ಟ್ ಆಗೋದಕ್ಕೆ. ಇಲ್ಲಿ ಬಿಗ್ ಫೈಟ್ ಇರುವಂಥದ್ದು ರಾಶಿಕಾ ಶೆಟ್ಟಿ ವರ್ಸಸ್ ಕಾವ್ಯ ಶೈವ. ಆ್ಯಂಡ್ ಇವರಿಬ್ಬರ ಮಧ್ಯ ಯಾರು ಗೆಲ್ತಾರೆ, ಯಾರು ಫೈನಲಿಸ್ಟ್ ಆಗ್ತಾರೆ ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಈ ಪ್ರೋಮೋದಲ್ಲಿ ನೋಡ್ತಿರ್ಬೇಕಾದ್ರೆ ಕಾವ್ಯ ಶೈವ ಅವರು ಆಚೆ ಹೋಗಿ ಇಲ್ಲಿ ರಾಶಿಕಾ ಶೆಟ್ಟಿ ಅವರು ಫೈನಲಿಸ್ಟ್ ಆಗಿರೋ ರೀತಿ ಕಾಣಿಸ್ತಾ ಇದೆ. ಬಟ್ ಇನ್ನೂ ಕನ್ಫರ್ಮೇಷನ್ ಇಲ್ಲ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈ ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳ ಸಪೋರ್ಟ್ ಸಿಗೋದೇ ಕಷ್ಟ. ಆ ಸಪೋರ್ಟ್ ಸಿಕ್ಕರೂ ಕೂಡ ಕಾವ್ಯ ಅವರು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಪ್ರೋಮೋ ಇರುವಂಥದ್ದು. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಹಲಗೆ ಮೇಲೆ ನಡೆಯುತ್ತಾ ಎದುರಾಳಿ ಆಟಗಾರ ಇಟ್ಟಿರುವ ಡಿಸ್ಕ್ ಅನ್ನು ತಿರುಗಿಸಿ ತಮ್ಮ ಬಣ್ಣದ ಅಧಿಕ ಡಿಸ್ಕ್ಗಳು ಮೇಲ್ಬದಿಯಲ್ಲಿರುವಂತೆ ನೋಡಿಕೊಳ್ಳಬೇಕು.
ರೂಲ್ಸ್ ಸಿಂಪಲ್.
ಕಾವ್ಯನ ಸಪೋರ್ಟ್ ಮಾಡಿ. ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ವಾವ್.
ಫೈನಲಿಸ್ಟ್ ಆಗ್ಲಿ ಅಂತ ನನ್ನ ಆಸೆ. ನಾವು ಮಾಡಿ ಸ್ಟ್ರಾಟಜಿ ಯಾವ್ದು ಫೇಲ್ ಆಗಿಲ್ಲ.
<laughs>
ಯಾವ್ದು ಗ್ರೀನ್ ಸಿಗುತ್ತೆ ಎಲ್ಲೋ ಹಾಕ ಹೋಯ್ತಾ ಅಷ್ಟೇ. ಒಂಥರ ಗೊಂಬೆ ಆಡಿಸೋಳಂಗೆ ಈಗ ಗೊಂಬೆ ಆಡಿಸ್ದಂಗೆ ಆಡಿಸ್ಬೇಕು ಅವಳ.
ಗಿಲ್ಲಿ
ಕಾವ್ಯ ಅವರು ಕಾರ್ಡ್ಗಳನ್ನ ಕೈಯಲ್ಲಿ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಪಾಯಿಂಟ್.
ತಮಗೆ ಇಷ್ಟ ಬಂದಿರುವಾಗ ಆಟ ಆಡಿದ್ದಾರೆ. ನಿಮ್ಮನ್ನ ಮೂವ್ ಮಾಡಕ್ ಬಿಡಲ್ಲ ನಾವು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಕಾವ್ಯವರು ಸೈಲೆಂಟಾಗಿ ಹೋಗೋ ರೀತಿ ಕಾಣಿಸಿದೆ. ಮೇ ಬಿ ಆಟ ಬಿಟ್ಬಿಟ್ಟೆ ಹೋಗ್ತಿರೋ ರೀತಿ ಕಾಣಿಸುವಂಥದ್ದು. ಆ್ಯಂಡ್ ಇಲ್ಲಿ ಉಸ್ತುವಾರಿ ಮಾಡ್ತಿರುವಂಥದ್ದು ಧ್ರುವ ಅಂತೂ. ಸೊ ಅವ್ರು ಹೇಳಿದ್ರಲ್ಲಿ ಪಾಯಿಂಟ್ ಇದೆ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಗೇಮ್ ಅಂತ ಬಂದರೆ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಸೆಟ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಯಾರು ಫೈನಲಿಸ್ಟ್ ಆಗಿರ್ಬೋದು ಅಂತ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಯಾರು ಡಿಸರ್ವ್ ಇದ್ದಾರೆ ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ತುಂಬ ಚೆನ್ನಾಗಿ ಸೆಟ್ ಮಾಡಿದಾರಲ್ಲ ಗೇಮ್ನ, ಆ ಬಾಕ್ಸ್ಗಳಾಗ್ಬೋದು ಮತ್ತು ಕಣ್ಣಿನ ರೀತಿ ಮಾಡಿರುವಂಥದ್ದು ಚೆನ್ನಾಗಿದೆ. ಆ್ಯಂಡ್ ಜೊತೆಗೆ ಮಧ್ಯದಲ್ಲಿರುವಂಥದ್ದು ಕಾವ್ಯ ಮತ್ತು ರಾಶಿಕಾ. ಆ್ಯಂಡ್ ಅವರ ಬಟ್ಟೆ ಕಲರ್ ತಕ್ಕಂತೆ ಅವ್ರು ಕೊಟ್ಟಿರುವಂಥದ್ದು ಅದು ಚೆನ್ನಾಗಿದೆ. ಆ್ಯಂಡ್ ಆ ಪ್ಲೇಟ್ ಇದೆಯಲ್ಲ, ಸೊ ಒಬ್ಬರು ಗ್ರೀನು, ಇನ್ನೊಂದು ಇದಿದೆ ಯೆಲ್ಲೋ. ಸೊ ಅದನ್ನು ಇದು ಮಾಡ್ಕೊಂಡು ಹೋಗಬೇಕು, ಪ್ಲೇಟ್ ಚೇಂಜ್ ಮಾಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೀವು ನೋಡ್ತಿರ್ಬೋದು ಅಲ್ಲಿ ಒಂದರಿಂದ ಒಂದಕ್ಕೆ ಹೋಗ್ಬೇಕಾದ್ರೆ ಬಾಕ್ಸ್ಗಳಿಗೆ ಈ ಮಣೆ ಏನಿದೆ ಅದನ್ನು ಯೂಸ್ ಮಾಡಲೇಬೇಕಾಗುತ್ತೆ, ಅದು ಮೇನ್ ಆಗಿದೆ. ಆ್ಯಂಡ್ ಜೊತೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎರಡು ಇರುತ್ತೆ, ಅದರಲ್ಲಿ ಈಗ ಗ್ರೀನ್ ಇತ್ತು ಅಂದರೆ ಅದನ್ನು ಎಲ್ಲೋ ಮಾಡಬೇಕಾಗುತ್ತೆ, ಎಲ್ಲೋ ಇತ್ತು ಅಂದರೆ ಗ್ರೀನ್ ಮಾಡಬೇಕಾಗುತ್ತೆ. ಅವ್ರು ಯಾವುದು ಕಲರ್ ತೊಗೊಂಡಿರ್ತಾರೆ ಅದು ಮೇನ್ ಆಗುತ್ತೆ, ಓಕೆನಾ. ಅಲ್ಲಿ ಯಾವ್ದು ಹೆಚ್ಚಿಗೆ ಇರುತ್ತೆ ಅದೇ ಮೇನ್ ಪಾಯಿಂಟ್ ಆಗುವಂಥದ್ದು, ಆವಾಗ ಅವ್ರು ವಿನ್ನರ್ ಆಗ್ತಾರೆ ಅಂತ ಅನ್ಸುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಕಾವ್ಯ ಮತ್ತು ಇವರಿಬ್ಬರು ಕೂಡ ಹೋಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವು ನೋಡ್ತಿದ್ರೆ ಇಲ್ಲಿ ಆ್ಯಕ್ಚುಲಿ ಒಂದು ವಿಷಯ ಏನಪ್ಪ ಅಂದರೆ ಅವ್ರ ಕೈಲಿ ಕೂಡ ಪ್ಲೇಟ್ಗಳಿದೆ. ಬಟ್ ಏನಂದರೆ ಎಲ್ಲ ಪ್ಲೇಟಲ್ಲೂ ಮೊದಲು ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಎಲ್ಲ ಇದರಲ್ಲೂ ಕೂಡ ಪ್ಲೇಟ್ಗಳಿಲ್ಲ. ನಾನು ಫಸ್ಟ್ ಆಗಿ ಅಂದ್ಕೊಂಡೆ ಈ ಕೈಲಿ ಇಟ್ಕೊಂಡಿದ್ದಾರೆ ಆಲ್ರೆಡಿ ಅಂತ ಅಂದ್ಕೊಂಡೆ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಇವಾಗ ಆಗ್ತೀನಿ ನೋಡ್ತೀರಾ. ಸೊ ಇದರಲ್ಲಿ ಎಲ್ಲ ಬಾಕ್ಸ್ ಮೇಲೂ ಪ್ಲೇಟ್ಗಳಿಲ್ಲ. ಸೊ ಹಾಗೆ ಕೆಲವು ಪ್ಲೇಟ್ಗಳು ಕೈಲಿರುತ್ತೆ. ಸೊ ಅದಾದಮೇಲೆ ಚೇಂಜ್ ಮಾಡ್ತಾ ಹೋಗಬೇಕಾಗುತ್ತೆ, ಓಕೆನಾ. ಆ್ಯಂಡ್ ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಎಲ್ಲ ಚೆನ್ನಾಗಿ ಆಟ ಹೋಗ್ತಾ ಇದೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಟೈಮಿಂಗ್ ಅನ್ನೋ ಇದೆ. ಸೊ ಇಷ್ಟು ನಿಮಿಷದೊಳಗಡೆ ಇಲ್ಲಿ 20 ಮಿನಿಟ್ಸ್ ಏನೋ ಇದೆ. ಸೊ ಈ 20 ನಿಮಿಷ ಅಂತ ಲೆಕ್ಕ ತಗೊಂಡ್ರು ಕೂಡ 20 ನಿಮಿಷದ ಮೇಲೆ ಇರ್ಬೋದು, ಒಂದು 25 ನಿಮಿಷದ ಮೇಲೇ ಇರ್ಬೋದು ಅಂತ ಅನ್ಸುತ್ತೆ. ಸೊ ಈ ಟೈಮಿಂಗ್ ರನ್ನಿಂಗ್ ಆಗ್ತಿರುವಾಗ ಇದು ನಡೆದಿರುವಂಥದ್ದು. ಆ್ಯಂಡ್ ಇಲ್ಲಿ ಆ ಟೈಮ್ ಒಳಗಡೆ ಯಾರು ಜಾಸ್ತಿ ಮೇಲ್ಗಡೆ ಪ್ಲೇಟ್ಗಳಲ್ಲಿ ಯಾರು ಕಲರ್ ಜಾಸ್ತಿ ಇರುತ್ತೋ ಅವ್ರು ವಿನ್ನರ್ ಆಗ್ತಾರೆ. ಅದು ಸಿಂಪಲಾಗಿ ರೂಲ್ ಇದೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯ ಅವರು ಕೈಯಲ್ಲಿ ಪ್ಲೇಟ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇದೇ ದೊಡ್ಡ ಪ್ರಾಬ್ಲಮ್ ಇರುವಂಥದ್ದು. ನೀವು ಅಬ್ಸರ್ವ್ ಮಾಡಿದ್ರೆ ಬೇರೆ ಕಡೆ ಎಲ್ಲ ಪ್ಲೇಟ್ಗಳೇ ಇಲ್ಲ, ಅಂದರೆ ಎಲ್ಲನೂ ಕೂಡ ಕೈಲಿ ಇಟ್ಕೊಂಡು ಹೋಗಿದ್ದಾರೆ. ಮೇ ಬಿ ಇವ್ರ ಪ್ಲಾನ್ ಅಥವಾ ಇವ್ರ ಸ್ಟ್ರಾಟಜಿ ಏನಾಗಿದೆ ಅಂದರೆ, ಎಲ್ಲ ಪ್ಲೇಟ್ಗಳನ್ನು ಕೂಡ ಇಟ್ಕೊಬಿಡೋಣ, ಆಮೇಲೆ ಒಂದು ಕಡೆಯಿಂದ ಹಾಕೊಂಡು ಹೋಗೋಣ, ಅವ್ರು ಬರೋಕ್ಕೂ ಆಗಲ್ಲ ಮತ್ತು ಟೈಮ್ ಆಗುತ್ತೆ ಲಾಸ್ಟಲ್ಲಿ. ಸೊ ಹಾಕೊಂಡು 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 ಹೊರಟೋಗ್ಬಿಟ್ರೆ ಮೇ ಬಿ ನಾನು ಗೆಲ್ಬೋದು ಅಂತ ಏನೋ ಸ್ಟ್ರಾಟಜಿ ಯೂಸ್ ಮಾಡಿದಾರೋ ಅಥವಾ ಬೇರೆ ಏನು ಕತೆನೋ ನೋಡಬೇಕಾಗುತ್ತೆ ಎಪಿಸೋಡಲ್ಲಿ. ಬಟ್ ಅದು ಇವಾಗ ಇವ್ರಿಗೆ ಎಡ್ವರ್ಟ್ ಆಗಿದೆ ಅಂತ ನನ್ನ ಅನಿಸಿಕೆ. ಏನಿಸುತ್ತೆ ಗೈಸ್ ಇದ್ರ ಬಗ್ಗೆ <laughs> ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಪ್ರೊಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಹಲಗೆ ಮೇಲೆ ನಡೆಯುತ್ತಾ ಎದುರಾಳಿ ಆಟಗಾರ
ಆ್ಯಂಡ್ ಮೇನಾಗಿ ಅಲಗೆ ಇದೆಯಲ್ಲ ಅದ್ರ ಮೇಲೆ ನಡಿಬೇಕಾಗತ್ತೆ, ಮತ್ತು ಎದುರಾಳಿ ಏನೋ ಒಂದು ಪ್ಲೇಟ್ ಇರ್ತಾರೆ ಅದು ಚೇಂಜ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಇಟ್ಟಿರುವ ಡಿಸ್ಕ್ ಅನ್ನು ತಿರುಗಿಸಿ ತಮ್ಮ ಬಣ್ಣದ
ಅಂದರೆ ಪ್ಲೇಟ್ ಇದೆಯಲ್ಲ ಅದನ್ನು.
ಅಧಿಕ ಡಿಸ್ಕ್ಗಳು ಮೇಲ್ಬದಿಯಲ್ಲಿರುವಂತೆ ನೋಡಿಕೊಳ್ಳಬೇಕು.
ಸೊ ತುಂಬ ಸಿಂಪಲ್, ಜಾಸ್ತಿ ಇವ್ರದ್ದು ಯಾರು ಜಾಸ್ತಿ ಇರುತ್ತೆ ಅವ್ರು ವಿನ್ನರ್ ಆಗ್ತಾರೆ. ಸೊ ಅದಕ್ಕೇ ತಮ್ಮ ಜಾಸ್ತಿ ಬರೋಂಗೆ ಮಾಡಬೇಕು ಅಷ್ಟೇ ಇರುವಂಥದ್ದು.
ಕಾವ್ಯನ ಸಪೋರ್ಟ್ ಮಾಡಿ. ಕಾವ್ಯ ಅವ್ರಿಗೆ
ಆ್ಯಂಡ್ ಇಲ್ಲಿ ಸಪೋರ್ಟ್ ಮಾಡೋಂತಂದರೆ ಏನು ಬೇರೆ ಏನು ಇರಲ್ಲ ಅನ್ಸುತ್ತೆ, ಕೇಳ್ತಿದ್ದಾರೆ ಅನ್ಸುತ್ತೆ ಯಾರಿಗೆ ನಿಮ್ಮ ಸಪೋರ್ಟ್ ಇದೆ ಅಂತ. ಅಥವಾ ಇವ್ರ ಕಡೆಯಿಂದ ಏನಾದರೂ, ಈಗ ನಿನ್ನೆ ನೀವೆಲ್ಲ ನೋಡಿರಲ್ವಾ, ಬೇರೆ ಸ್ಪರ್ಧಿಗಳಿಂದ ಕೂಡ ಒಂದೇನೋ ಒಂದು ಕಾಂಟ್ರಿಬ್ಯೂಷನ್ ಇರ್ತಾಯಿತ್ತು. ಇಲ್ಲಿ ಈ ಸ್ಪರ್ಧಿಗಳಿಂದ ಕೂಡ ಏನಾದರೂ ಅವ್ರಿಗೆ ಅಡ್ವಾಂಟೇಜ್ ಆಗೋ ರೀತಿ ಏನಾದ್ರು ಮಾಡೋಂಥದ್ದು ಇರುತ್ತಾ, ಏನು ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಇಲ್ಲಿ ಆ್ಯಕ್ಚುಲಿ ಜಾನ್ವಿಯವರು ಕೂಡ ಸಪೋರ್ಟ್ ಮಾಡ್ತಿರೋದು ಕಾವ್ಯ ಅವ್ರಿಗೇ. ಇಲ್ಲಿ ಗಿಲ್ಲಿ ಕೂಡ ಕಾವ್ಯ ಎಕ್ಸ್ಪೆಕ್ಟೆಡ್,
ಸಪೋರ್ಟ್ ಮಾಡ್ತೀನಿ. ಕಾವ್ಯ.
ಕಾವ್ಯ ಇವರು ಕಾವ್ಯನೇ, ಮಲ್ಲಮ್ಮ, ರಕ್ಷಿತಾ.
ಫೈನಲಿಸ್ಟ್ ಆಗ್ಲಿ ಅಂತ.
ಆ್ಯಂಡ್ ಆ್ಯಕ್ಚುಲಿ ಮಲ್ಲಮ್ಮ ಅವರು ಕಾವ್ಯನ ಸೆಲೆಕ್ಟ್ ಮಾಡೋದು ನೋಡ್ಬಿಟ್ಟು ನಗ್ತಿದ್ದಾರೆ ಗಿಲ್ಲಿ. ಯಾಕಂದ್ರೆ ಗೊತ್ತಲ್ಲ ನಿಮಗೆ, ಯಾವಾಗಲೂ ಗಿಲ್ಲಿ ಮತ್ತು ಕಾವ್ಯನ್ನೇ ಇದು ಮಾಡ್ತಾಯಿದ್ರು. ಬಟ್ ಒಳ್ಳೇದಾಗಲಿ ಕೆಟ್ಟದಾಗಲಿ ಕಾವ್ಯ ಗಿಲ್ಲಿನೇ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಯಾರು ನಮ್ಮ ಧನುಷ್ ಯಾರಿಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನೋಡಬೇಕು.
ನನ್ನ ಆಸೆ. ನಾವು ಮಾಡಿ ಸ್ಟ್ರಾಟಜಿ ಯಾವ್ದು ಫೇಲ್ ಆಗಿಲ್ಲ.
ಖಂಡಿತವಲ್ಲ ಹೌದಪ್ಪ.
ನಿನ್ಗೆ ಯಾವ್ದು ಗ್ರೀನ್ ಸಿಗುತ್ತೆ ಎಲ್ಲೋ ಹಾಕೋ ಹೋಯ್ತಾ ಅಷ್ಟೇ. ಒಂಥರ ಗೊಂಬೆ ಆಡಿಸೋಳಂಗೆ ಈಗ. ಗೊಂಬೆ ಆಡಿಸ್ದಂಗೆ ಆಡಿಸ್ಬೇಕು ಅವಳ.
ಆ್ಯಕ್ಚುಲಿ ನನಗೆ ಇಡೀ ಎಪಿಸೋಡಲ್ಲಿ, ನಿನ್ನೆ ಎಪಿಸೋಡ್ ಕೂಡ ಗೇಮ್ ನಡೀತಿದ್ರು ಕೂಡ ಸ್ಟಿಲ್ ತುಂಬ ನಕ್ಕು ನಕ್ಕು ಸಾಕಾಗಿದೆ ಯಾರ ಮಾತಿಂದ ಅಂದರೆ ಅದು ಗಿಲ್ಲಿಯಿಂದ. ಆ್ಯಕ್ಚುಲಿ ವ್ಯಕ್ತಿ ತುಂಬ ಗೇಮ್ಗಳನ್ನ ಆಡ್ತಾಯಿದ್ರು ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಆ್ಯಕ್ಚುಲಿ ಆ ತಮಾಷೆ, ಆ ಫನ್ ಅದೇನಿದೆ, ಆ ಒನ್ ಲೈನ್ ಪಂಚ್ಗಳೇನಿದೆ ಅದಂತೂ ಸ್ಟಾಪ್ ಮಾಡಲ್ಲ, ಕ್ರೇಜಿ ಅಂತ ಅನಿಸುತ್ತೆ. ಆ್ಯಂಡ್ ಅದು ಸಿಕ್ಕಾಪಟ್ಟೆ ನಗು ಬರ್ಸುತ್ತೆ ಗುರು.
ಕಾವ್ಯ ಅವರು ಕಾರ್ಡ್ಗಳನ್ನ ಕೈಯ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಆ್ಯಕ್ಚುಲಿ ಇದು ರಾಂಗು, ಇದನ್ನು ಯಾಕೆ ಮಾಡಿದ್ರು ಅಂತ ನಿಜವೂ ಅರ್ಥ ಆಗ್ತಿಲ್ಲ. ಮಾಡಬಾರ್ದಾಗಿತ್ತು, ಬಿಡಬೇಕಾಗಿತ್ತು. ಆ ಟೈಮಲ್ಲಿ ಏನಿತ್ತು, ಆ ರೂಲ್ಸ್ ಏನಿತ್ತು ಅದನ್ನು ಫಾಲೋ ಮಾಡಿದ್ರೆ ಮುಗ್ದೋಗ್ತಿತ್ತು. ಇದನ್ನು ಗ್ರೇ ಏರಿಯಾ ಅಂದ್ಕೊಂಡು ಏನಾದ್ರು ಮಾತಾಡ್ತಾರ ಕಾದು ನೋಡಬೇಕಾಗತ್ತೆ. ಬಟ್ ಇಲ್ಲಿ ಉಸ್ತುವಾರಿಯಾಗಿ ಅವ್ರು ಕೆಲಸ ಕರೆಕ್ಟಾಗಿ ಮಾಡ್ತಾರೆ ಅಂತ ಅನ್ಸುತ್ತೆ. ರೂಲ್ ಬುಕ್ಕಲ್ಲಿ ಇದಿರಲ್ಲ, ಸೊ ಹಾಗಾಗಿ
ತಮಗಿಷ್ಟ ಬಂದಿರುವಾಗ ಆಟ ಆಡಿದ್ದಾರೆ. ನಿಮ್ಮನ್ನ ಮೂವ್ ಮಾಡಕ್ ಬಿಡಲ್ಲ ನಾವು.
ಸೊ ಕ್ಲಿಯರಾಗಿ ನೀವು ಆಟ ಆಡೋಂಗಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ ಧ್ರುವಂತು.
ಬಿಗ್ ಬಾಸ್ ಇಂದು ರಾತ್ರಿ 9.
ಆ್ಯಂಡ್ ಇಲ್ಲಿ ಇದನ್ನು ನೋಡಿದಾಗ ಕ್ಲಿಯರಾಗಿ ರಾಶಿಕಾ ಶೆಟ್ಟಿ ಅವರೇ ಫೈನಲಿಸ್ಟ್ ಅಂತ ಅನಿಸಿದೆ, ಕಾವ್ಯರು ಹೋಗ್ತಿರೋಂಥ ರೀತಿ ನೋಡಿದ್ರೆ. ಬಟ್ ನೋಡುವ ಏನೋ ಟ್ವಿಸ್ಟ್ ಗಿಸ್ಟ್ ಇಡ್ತಾರಾ, ತಿರ್ಗಾ ಮತ್ತೆ ಗೇಮ್ ಆಡ್ತಾರೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ರೂಲ್ಸ್ ಎಗೆನೆಸ್ಟ್ ಹೋಗೋಂಥದ್ದು ತಪ್ಪಿದೆ. ಸೊ ಹಾಗಾಗಿ ಕಾವ್ಯವರು ಆಚೆ ಹೋಗ್ಬೋದೇನೋ, ಬಟ್ ಒಳ್ಳೆ ಚಾನ್ಸ್ನ ಮಿಸ್ ಮಾಡ್ಕೊಂಡ್ರು ಅನ್ಸುತ್ತೆ. ನೋಡಿ ಯಾರು ಹೆಂಗೆ ಹೆಂಗಾಗಿ ಎಷ್ಟೆಲ್ಲ ಫೈಟ್ ಆಗಿ ಯಾರಿಗೆ ಬಂತು ಅಂತ. ಆ್ಯಂಡ್ ರಾಶಿಕಾ ಶೆಟ್ಟಿ ಕೂಡ ವೆರಿ ಇಂಪ್ರೆಸಿವ್ ಅಂತ ಅನ್ಬೋದು. ಗೇಮಲ್ಲಿ ತುಂಬ ಚೆನ್ನಾಗಿ ಆಟಾಡ್ಕೊ ಬರ್ತಾ ಇದ್ದಾರೆ. ಸೊ ಅವ್ರ ಗೇಮ್ ಅಂತ ಬಂದಾಗ, ಇಂಡಿವಿಜುವಲ್ ಗೇಮ್ ಅಂತ ಬಂದಾಗ ನಿಜವಾಗ್ಲೂ ಒಳ್ಳೆ ಸ್ಪರ್ಧೆ ಅಂತ ಗೊತ್ತಾಗ್ತದೆ. I think ಇವಾಗ ಸೀಸನ್ ಸ್ವಲ್ಪ ಕನೆಕ್ಟ್ ಆಗಿ ಸ್ಟಾರ್ಟ್ ಆಗ್ತದೆ, ಇವಾಗ ಸ್ಪರ್ಧಿಗಳು ಇಷ್ಟ ಆಗಿ ಸ್ಟಾರ್ಟ್ ಆಗ್ತಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಹೆಂಗೆ ಕತೆ ಅಂತ. ಸಪೋರ್ಟ್ ಯಾರಿಗೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋ ಮತ್ತೆ. Thank you guys, love you guys, bye.